Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ರಾಯಬಾಗ ಲೋಕೋಪಯೋಗಿ ಇಲಾಖೆಯ ಸಭಾಭವನದಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ರಾಯಬಾಗ ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಗುರುಮಾತೆ ಬಿಕೆ ಪುಷ್ಪಾ ಅವರಿಂದ ಉದ್ಘಾಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದ ಲೋಕೋಪಯೋಗಿ ಇಲಾಖೆಯ ಸಭಾಭವನದಲ್ಲಿ ರಾಯಬಾಗ ತಾಲೂಕು ಕಾರ್ಯನಿರತ ಪತ್ರಕರ್ತ ಸಂಘದ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪತ್ರಿಕಾ ದಿನಾಚರಣೆಯನ್ನು ಇದೇ ಜುಲೈ ಎಂಟರಂದು ಮಂಗಳವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಆಚರಿಸಲಾಯಿತು. ರಾಯಬಾಗ ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಗುರುಮಾತೆ ಬಿಕೆ ಪುಷ್ಪ ದಿವ್ಯ ಸಾನ್ನಿಧ್ಯ ವಹಿಸಿ ಸಸಿಗೆ ನೀರು ಎರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ರಾಯಬಾಗ ತಾಲೂಕು ಅಧ್ಯಕ್ಷ ರಾಜು ಎಂ ತಳವಾರ್ ಅಧ್ಯಕ್ಷತೆ ವಹಿಸಿದ್ದರು. ಕರ್ನಾಟಕ ಕಾರ್ಮಿಕ ಪತ್ರಕರ್ತ ಸಂಘದ ಜಿಲ್ಲಾ ಉಪಾಧ್ಯಕ್ಷರು, ಹಿರಿಯ ಪತ್ರಕರ್ತರೂ ಆಗಿರುವ ಯಲ್ಲಪ್ಪ ತಳವಾರ್ ನೇತೃತ್ವ ವಹಿಸಿದ್ದರು. ಸಾಹಿತಿಗಳು ಶಿವಾನಂದ ಬಳಕೋಡ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಜಿಲ್ಲಾ ನಿರ್ದೇಶಕ ಭೀಮಪ್ಪ ಕಿಚಡಿ, ಪತ್ರಕರ್ತೆ ಕಾಂಚನಾ ಬಡಿಗೇರ್, ಹಿರಿಯ ಪತ್ರಕರ್ತ ಅಬ್ಬಾಸ್ ಲತ್ತಿಪ್ಪನವರ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಹಿರಿಯ ಪತ್ರಕರ್ತ ಅಬ್ಬಾಸ್ ಲತ್ತಿಪ್ಪನವರ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪತ್ರಕರ್ತ ಸುನೀಲ್ ಕಬ್ಬೂರ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ಮಹಾವೀರ್ ಐಹೊಳೆ, ಬಸವರಾಜ್ ಅರಿ ಅರಕೆರೆ, ಸಂತೋಷ್ ಗಿರಿ, ಹನುಮಂತ್ ಸಾನೆ, ಶಿವಾಜಿ ಮೇತ್ರಿ, ಶ್ರೀ ಶ್ರೀಮಂತ್ ಗಣಗಟ್ಟಿ, ಸದಾಶಿವ ಬಡಿಗೇರ್, ಅಮರೇಶ್ ತಾಳಿಕೋಟಿ, ಸಂಭಾಜಿ ಚೌಹಾಣ್, ಸುರೇಶ್ ಪೂಜೇರಿ, ಹನುಮಂತ್ ಸನ್ನಕ್ಕಿನವರ್, ವಿಠಲ್ ಬಡಿಗೇರ್, ಮಹಾದೇವ್ ಕಾಂಬಳೆ, ಸುನೀಲ್ ಕಬ್ಬೂರ್, ಶ್ರೀನಾಥ್ ಸಿರಗೂರು, ವಿಠಲ್ ಸ್ವಾಮಿ, ಮಹಾಂತೇಶ್ ತಾಂಶಿ, ನಾಗರಾಜ್ ಮಧುಗಮ್ಮ, ಕುಮಾರ್ ಸುತಾರ್, ಬಸವರಾಜ್ ಮಡಿವಾಳ, ಸಂತೋಷ್ ಮನ್ನಿಕೇರಿ, ಸುಧೀರ್ ಕುಳ್ಳೆ, ಮಹೇಶ್ ಗಡಕೇರಿ, ಉಮೇಶ್ ಉಮಾಶ್ರೀ ಗಡಕೇರಿ, ಯಮರಾಜ್ ಮನ್ನೇಕೇರಿ ಇತರರು ಇದ್ದರು. ವರದಿ ರಾಜು ಎಂ ತಳವಾರ್, ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ್.
ಇವ ನಮ್ಮ ಮಹಾಮನೆಯ ಮಗನ ನೆನೆಸಯ್ಯ ಎಂಬ ವಿಶ್ವಗುರು ಬಸವಣ್ಣನ ವಾಣಿಯಂತೆ ಸರ್ವರನ್ನ ತುಂಬ ಹೃದಯದಿಂದ ಸ್ವಾಗತಿಸಿದ ಲತೀಫ್ ಲತೀಫ್ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆ ಸಸಿಗೆ ನೀರೆರೆಯುವುದರ ಮೂಲಕ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಸಸಿಗೆ ನೀರೆರೆಯುವುದರ ಮೂಲಕ.
ಮಾಡಿ ಕೆಲವು ಸುಮಾರು ಒಂದು ಹತ್ತು ವರ್ಷ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಂತರ ಬಿಜಾಪುರ್, ಬೆಳಗಾವಿ, ನಂತರ ರಾಯಬಾಗ್ ಶಾಖೆ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರಿಗೆ ಮತ್ತೊಮ್ಮೆ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ಯಲ್ಲಪ್ಪನ ತಳವಾರವರು ಆಗಮಿಸಿದ್ದಾರೆ. ಇವರಿಗೂ ಸಹಿತ ನಾವು ಹಾರ್ದಿಕವಾಗಿ ಸ್ವಾಗತ ಕೋರ್ತೇವೆ. ಶ್ರೀ ಯಲ್ಲಪ್ಪ ತಳವಾರವರು ರಾಯಬಾಗ ತಾಲೂಕಿನ ಕಟಕ ಕಟಕ ಬನವಾವಿ ಗ್ರಾಮದವರು. ಇವರು ಬಿ ಎ ಲಿಂಗರಾಜ್ ಮಹಾವಿದ್ಯಾಲಯ ಬೆಳಗಾವಿಯಲ್ಲಿ ಬಿ ಎ ಮುಗಿಸಿ ರಾಯಬಾಗ್ ಸಕ್ಕರೆ ಕಾರ್ಖಾನೆಯಲ್ಲಿ ಸೇವೆ ಸಲ್ಲಿಸಿ.
ಸರ್ ಸರ್ ನೀವು ಹಾಕಿ, ನೀವು ಹಾಕ್ರಿ ಸರ್. ಸರ್ ನೀವು ಹಾಕ್ರಿ. ಸರ್ ನೀವು ಹಾಕ್ರಿ.
ಈ ಕಡೆ ನೋಡಿ ಸರ್.
ಎಸ್
ಸಸಿಗೆ
ಹಿಡ್ರಿ ಹಿಡ್ರಿ ಮೇಡಮ್ ಅವ್ರು ಹಿಡ್ರಿ. ಹಾಂ, ಇಲ್ಲ ನೋಡ್ರಿ.
ಸರ್, ನೀವು
ಕೈ ಸರ್. ಕೈ ಕೈ ಸರ್. ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ, ಅಲ್ಲೇ ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ. ಪುಸ್ತಕ ಕೊಡ್ರಿ ಸರ್, ಪುಸ್ತಕ ಕೊಡ್ರಿ. ಕೈ ನೋಡ್ರಿ ಸರ್. ಹಾಂ, ಎಸ್. ಅಣ್ಣ ಕಡೆ. ಹಾಂ ಸರ್, ಬಿರಟ.
ಅದರಂತೆ ಇವತ್ತಿನ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ
ಇಲ್ಲಿಂದ ಹಾಕು. ಹ್ಞೂ, ಏ ನೋಡಪ್ಪ ಸರ್.
ಅದರಂತೆ
ಕೈ ನೋಡ್ರಿ. ಎಸ್.
ಅದರಂತೆ ಶ್ರೀಮತಿ ಉಮಾ ಗಡ್ಕರಿ ಅವರಿಗೆ ಶ್ರೀಮತಿ ಕಾಂಚನಾ ಬಡಿಗೇರ್ ಅವರು ಮಾಲಾರ್ಪಣೆ ಮಾಡುವುದರ ಮೂಲಕ ಅವರನ್ನು ಸ್ವಾಗತಿಸ ತಮ್ಮೆಲ್ಲರ ಚಪ್ಪಾಳೆಗಳೊಂದಿಗೆ ಅವರನ್ನ ಸ್ವಾಗತಿಸ್ತಾ ಇಲ್ಲಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಇದೀಗ.
ಒಂದು ಐದು ಮಂದಿ ಕೊಟ್ಬಿಡು.
ಅದರಂತೆ ಸಮತೋಲ ವರದಿಗಾರರು ಹನುಮಂತ್ ಸಾನೆ. ಅದರಂತೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂತಹ ತಾಲೂಕಾಧ್ಯಕ್ಷರಾದ
ಎಲ್ಲರೂ ಒಮ್ಮೆ ಚಪ್ಪಾಳೆ ಹೊಡ್ರಿ. ಪುಸ್ತಕ ಎಲ್ಲಿ ಬಿಡುಗಡೆ ಮಾಡಿ ನನಗೆ ಕೊಡ್ತಾ ಇರಲಿಲ್ಲ, ಆದರೆ ಈಗ ಬಿಡುಗಡೆ ಆಯಿತು ಅಂತ ಹೇಳಿ ಯಾಕೋ ನನಗೆ ಅನಿಸ್ತದೆ. ಭಾಳ ಖುಷಿಯಾಗೈತೆ. ಅವರು ನಮ್ಮ ಶಿಷ್ಯರು ಎಲ್ಲ ಶಿಷ್ಯ ಬಳಗೈತೆ. ಹಂಗೆ ಒಂದು ರೀತಿ ನಿಜವಾಗಿ ಅವರಲ್ಲಿರ್ತಕ್ಕಂಥ ಅಂಬೇಡ್ಕರ್ ಸಾಹೇಬರ ಹೇಮಂತ್.
ಸರಿ
ಅದರಂತೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಹಳ್ಳಿ ಸಂದೇಶ ವರದಿಗಾರರು ರಾಯಬಾಗ್ ಸಂತೋಷ್ ಮನ್ನಿಕೇರಿ ಅವರು.
ಸರ್.
ಸಂತೋಷ್ ಮನ್ನಿಕೇರಿ ಬಂದಿರಿ.
ಸಂತೋಷ್ ಲೆಟ್ರ್. ಎಸ್.
ವರದಿಗಾರರು. ಅದರಂತೆ ಪ್ರಜಾವಾಹಿನಿ ರಿಪೋರ್ಟರ್ ನಾಗರಾಜ್ ಮಗ್ದುಮ್ ಅವರು.
ಈಗ
ಆಯ್ತು.
ಈ ಸಂಜೆ ವರದಿಗಾರರಾದ ಮಹೇಶ್ ತೌಸಿ ಅವರು.
ಎಸ್ ಓಕೆ.
ವಿಜಯ ಕರ್ನಾಟಕ ವರದಿಗಾರರಾದ ಸಂತೋಷ್ ಗಿರಿ ಅವರು ರಾಯಬಾಗ್.
ಎಲ್ಲಿ?
ಶ್ರೀಮಂತರ ಬರ್ಲ, ಶ್ರೀಮಂತರ ಬರ್ರಿ, ಬರೋಣ.
ಸುನೀಲ.
ಬರ್ರಿ, ಹಿರಿಯರು ಬರ್ರಿ.
ಪುಸ್ತಕ ಪುಸ್ತಕ ಹಿಡ್ಕೊ, ಪುಸ್ತಕ ಕೊಡು ಕಡೆ
ಕೈಯಾಗ ಪುಸ್ತಕ ಕೊಡ್ರಲ್ಲ ಅವ್ರ ಕೈಯಾಗ. ಸರ್ ಕೈ ಓಪನ್ ಮಾಡಿದ್ರು.
ಹೌದು.
ಬರ್ರಿ ಬರ್ರಿ.
ಹ್ಞೂ ಇದ್ರ ಸ್ವಲ್ಪ ಮುಂದ್ಗಡೆ ಹೋಗಿ ಬೆಸ್ಟ್ ಆಗುತ್ತೆ. ಹಂಗಿಟ್ಟು ಸರ್, ಪುಸ್ತಕ ಚೆನ್ನಾಗಿಡ್ರಿ.
ಈ ವಿಷಯವಾಗಿ ಬಹುಶಃ ನಮ್ಮ ರಾಯಬಾಗ ತಾಲೂಕಿನ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಯಲ್ಲಪ್ಪ ತಳವಾರವರು, ನಮ್ಮ ನಗರಿರ್ತಕ್ಕಂಥ ಮಲ್ಲಪ್ಪ ರಾಮದುರ್ಗವರು, ಬಹುಶಃ ಇವರೆಲ್ಲನ ನೋಡ್ಕೊತ ಬೆಳೆದಿರ್ತಕ್ಕಂಥವ್ರು. ನಾನು ನಾನು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಒಂದು ದಲಿತ ಸಂಘರ್ಷ ಸಮಿತಿ ಮುಖಾಂತರ ಈ ಸಮಾಜ ಸೇವೆ ಕಾಲಿಗಳನ್ನು ಅವರು ನನ್ನ ಹೋರಾಟಕ್ಕೆ ಪರಿಚಯ ಮಾಡಿಸ್ತಕ್ಕಂಥವ್ರು. ನಾನು ಎಸ್ ಎಸ್ ಎಲ್ ಸಿ ಮುಗಿದು ಪಿ ಯು ಸಿ ಓದಂಥ ಸಂದರ್ಭದೊಳಗಡೆ ಒಂದಿಷ್ಟು ಗಲಾಟೆಗಳನ್ನು ನೋಡಿ ಒಂದು ಚಳವಳಿಗೆ ಬಂದಿರತಕ್ಕಂಥ ನನ್ನೆಲ್ಲ ಬಳಗ ಸೇರಿ ಐವತ್ತನೆಯ ಹುಟ್ಟುಹಬ್ಬದ ನಿಮಿತ್ತವಾಗಿ ಏಪ್ರಿಲ್ ಒಂದನೇ ತಾರೀಕು ಬುಕ್ಕವನ್ನು ಪ್ರಿಂಟ್ ಮಾಡಿ ಬಿಡುಗಡೆ ಮಾಡಿದ್ವಿ.
ಏಪ್ರಿಲ್ ಒಂದಕ್ಕಾಯಿತು. ಹಾಗಾಗಿ ಬಹುಶಃ ಮೂವತ್ತು ಮೂರು ವರ್ಷಗಳ ಸತತವಾಗಿರ್ತಕ್ಕಂಥ ಒಂದು ಹೋರಾಟದಲ್ಲಿ.
ಹಾಂ ರೀ.
ಎಲ್ಲರಿಗೂ ನಮಸ್ಕಾರ.
ಹಾಂ.
ಇವತ್ತಿನ ದಿನ ರಾಯಭಾಗದಲ್ಲಿ ಈ ಒಂದು ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಇವತ್ತಿನ ದಿನ ತಮಗೆಲ್ಲ ನಮ್ಮ ಪರವಾಗಿ ಸಂದೇಶ ಕೊಡುವುದೇನೆಂದರೆ, ಎಲ್ಲರೂ ಸಹ ತಮ್ಮ ಕಾರ್ಯದಲ್ಲಿ ದಕ್ಷರಾಗಿರ್ರಿ, ನಿರ್ಭಯರಾಗಿರ್ರಿ. ಸಮಾಜದಲ್ಲಿ ಶಾಂತಿಯುತ ಹಾಗೂ ಸೌಹಾರ್ದತ ಏಕತೆಯನ್ನು ಕಾಪಾಡುವಂತಹ ಕಾರ್ಯಗಳನ್ನು ತಾವು ಮಾಡಿ ಅಂತ ತಮ್ಮಲ್ಲಿ ಇವತ್ತಿನ ದಿನ ನಾನು ಸಂದೇಶ ಕೊಡ್ತಾ ಇದ್ದೀನಿ. ಹಾಗೂ ನಮ್ಮ ಈಶ್ವರಿ ವಿಶ್ವವಿದ್ಯಾಲಯ ಮೌಂಟ್ ಅಬು ರಾಜಸ್ಥಾನದಲ್ಲಿ ತಮ್ಮೆಲ್ಲರಿಗೂ ಸಹ ಒಂದು ನ್ಯಾಷನಲ್ ಕಾನ್ ಮೀಡಿಯಾ ಕಾನ್ಫರೆನ್ಸ್ ಇದೆ. ಆ ಕಾನ್ಫರೆನ್ಸ್ನಲ್ಲಿಯೂ ಸಹ ಈ ಒಂದು ಸಮಾಜದ ಪತ್ರಕರ್ತರಿಗಾಗಿ ಒಂದು ಕಾನ್ಫರೆನ್ಸ್ ಬಹಳಷ್ಟು ಮುಖ್ಯ ವಿಚಾರಗಳನ್ನು ಅಲ್ಲಿ ಕೊಡಲಾಗ್ತದೆ. ತಾವು ಸಹ ಅದರಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಇದ್ದೀನಿ. ಓಂ ಶಾಂತಿ.
ಮಾತಾಜಿಯವರೇ, ಪತ್ರಕರ್ತರಿಗೆ ತಾವು ಏನು ಸಂದೇಶವನ್ನು ಕೊಡ್ತೀರಿ? ಪತ್
ಅದೇ ತಮ್ಮ ಕಾರ್ಯ ಸಮಾಜಮುಖಿಯಾಗಿರಲಿ.
ಹ್ಞೂ
ಪ್ರತಿಯೊಬ್ಬ ಎಲ್ಲ ಒಂದು ಸಮಾಜದಲ್ಲಿ ನಡೀತಾ ಇರುವಂಥ ಕಾರ್ಯಗಳನ್ನು ಗುರುತಿಸಿ ಅದನ್ನು ಎಲ್ಲ ಜನರಿಗೆ ಆ ಒಂದು ಸಂದೇಶವನ್ನು ತಲುಪಿಸುವಂಥ ಕಾರ್ಯವನ್ನು ತಾವು ಮಾಡಿ. ಕಾರ್ಯ ಹೀಗಿರ್ಬೇಕಲ್ಲ, ಅಲ್ಲಿ ಲೋಭ ಅನ್ನೋದು ಇರಬಾರ್ದು. ಸತ್ಯತಾ ಏನಿದೆ ಅದನ್ನು ತಾವು ಜನರಲ್ಲಿ ಗುರುತಿಸುವಂಥವ್ರಾಗ್ರಿ ಅಂತ ಹೇಳ್ತಾ ಇದ್ದೀನಿ.
ತಮ್ಮ ಹೆಸರೇನು, ತಮ್ಮ ಆಶ್ರಮ ಎಲ್ಲಿದೆ?
ನಮ್ಮ ಆಶ್ರಮ ಇಲ್ಲಿ ರಾಯಭಾಗದಲ್ಲಿ ಬಾನೆ ಹಾಸ್ಪಿಟಲ್ ಹಿಂದ್ಗಡೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ನಡೀತಾ ಇದೆ. ಸುಮಾರು ವರ್ಷಗಳಿಂದ ಇಲ್ಲಿ ಕಾರ್ಯವನ್ನು ಮಾಡ್ತಾ ಇದೆ. ನಮ್ಮ ಹೆಸರು ಬಿ ಕೆ ಪುಷ್ಪ ಅಂತ.
ಸರ್, ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಪತ್ರಿಕಾ ದಿನಾಚರಣೆ, ತಾವು ರಾಯಬಾಗ್ ತಾಲೂಕು ಅಧ್ಯಕ್ಷರು. ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನು ತಾವು ಏನು ಹೇಳ್ತೀರಿ ಸರ್?
ಕಾರ್ಯಕ್ರಮ ಪ್ರತಿ ವರ್ಷ ದಿ ಪತ್ರಿಕಾ ದಿನಾಚರಣೆಯನ್ನು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಂಡು ಬಂದಿದ್ದೆವು. ಎಲ್ಲ ಪತ್ರಕರ್ತರು ತಮ್ಮ ಜವಾಬ್ದಾರಿಗಳಿಂದ ನಡ್ಕೋಬೇಕಂತಕ್ಕಂಥ ಚರ್ಚೆನೂ ಆಯಿತು. ಒಳಗಡೆ ನಮ್ಮ ಪತ್ರಕರ್ತರ ಜವಾಬ್ದಾರಿಗಳು ಮತ್ತು ಬದ್ಧತೆಗಳಂತಕ್ಕಂಥ ವಿಚಾರ ಮೇಲೆ ಸಾಕಷ್ಟು ಜನ ಮಾತನಾಡಿದ್ದಾರೆ. ಬಹುಶಃ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೆಲವೊಂದು ಸುಳ್ಳು ಪತ್ರಕರ್ತರ ಹೆಸರು ಹೇಳ್ಕೊಂಡು ಏನು ತಿರುಗಾಡಾಕ್ತಾರಲ್ಲ, ಅದು ಬಂದಾಗಬೇಕು ಅಂತೇಳಿ ನಮ್ಮ ಎಲ್ಲರೂ ಒಟ್ಟಾರೆ ಅಭಿಪ್ರಾಯ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಪತ್ರಿಕಾ ಏನು ನಡ್ಸ್ಕೊಂಡು ಹೊಂಟಿದಾರಲ್ಲ ಅವ್ರಿಗೆಲ್ಲ ಸಹಕಾರಿ ಆಗಬೇಕು ಅಂತೇಳಿ ನಾವೆಲ್ಲ ಚರ್ಚೆಯನ್ನು ಮಾಡಿದ್ದೇವೆ ಸರ್.
ಯುವ ಪತ್ರಕರ್ತರಿಗೆ ತಾವು ಏನು ಹೇಳ ಬಯಸ್ತೀರಿ?
ಯುವ ಪತ್ರಕರ್ತರು ಇನ್ನೂ ಒಂದು ಸ್ವಲ್ಪ ತಿಳ್ಕೊಬೇಕಾಗೈತಿ. ಯುವ ಪತ್ರಕರ್ತರು ಏನೇ ಪತ್ರಿಕಾ ಮಾಧ್ಯಮಕ್ಕೆ ಬರ್ತಾ ಇದ್ದಾರಲ್ಲ, ಅವರು ತಿಳ್ಕೊಂಡು ಸಮಾಜದಲ್ಲಿ ಆಗು ಹೋಗುಗಳನ್ನು ಗಮನಿಸಿ ಬಡವರ ಪರವಾದಂಥ ಧ್ವನಿ ಎತ್ತಕ್ಕಂಥದ್ದು ಆಗಬೇಕು ಅಂತೇಳಿ ಯುವ ಪತ್ರಕರ್ತರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಈ ಭ್ರಷ್ಟ ಆಡಳಿತ ವ್ಯವಸ್ಥೆ ಬಗ್ಗೆ ತಾವೇನು ಹೇಳಿಸ್ತೀರಿ?
ಇಡೀ ಕರ್ನಾಟಕದಲ್ಲಿ ರಾಯಬಾಗ್ ಅಂತಕ್ಕಂಥ ತಾಲೂಕದಲ್ಲಿ ಸಾಕಷ್ಟು ಭ್ರಷ್ಟಾಚಾರಗಳು ಅಧಿಕಾರಿಗಳು ಇವತ್ತು ನಡ್ಸಾಕ್ತಾರೆ. ಅದನ್ನು ಪ್ರಶ್ನೆ ಮಾಡ್ತಕ್ಕಂಥವ್ರು ಮಾಡ್ತಾ ಇಲ್ಲ. ಪತ್ರಕರ್ತರು ಮಾಡಬೇಕಾದಂಥ ಅನಿವಾರ್ಯತೆ ಇವತ್ತು ನಿರ್ಮಾಣ ಆಗಿದೆ. ಬಡವರನ್ನು ರಕ್ಷಿಸಬೇಕು, ಬಡವರ ಹಕ್ಕುಗಳನ್ನು ರಕ್ಷಿಸಬೇಕಾದ್ರೆ ಪತ್ರಕರ್ತರು ಮುಂದೆ ನಿಂತು ಅಧಿಕಾರಿಗಳಿಗೆ ಕೇಳ್ತಕ್ಕಂಥದ್ದು, ಅಧಿಕಾರಿಗಳಿಗೆ ಬಿಟಿ ಮೂಡಿಸ್ತಕ್ಕಂಥದ್ದು ಈ ನಮ್ಮ ಎಲ್ಲರೂ ಜವಾಬ್ದಾರಿ ಐತಿ, ನಾವು ಮಾಡಬೇಕಾಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೇನೆ ಸರ್.
ಸರ್ಕಾರದಿಂದ ಸಿಕ್ಕ ಸರ್ಕಾರದಿಂದ ಪತ್ರಕರ್ತರಿಗೆ ಸಿಗಬೇಕಾದ ಸೌಲಭ್ಯಗಳ ಕುರಿತು ತಾವೇನು ಹೇಳ್ತೀರಿ?
ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥವ್ರು ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ಮಾತನಾಡ್ತಾ ಇದ್ದಾರೆ, ಪ್ರಭಾಕರ್ ಅವರು ಮಾತನಾಡ್ತಾ ಇದ್ದಾರೆ, ಜಿಲ್ಲಾಧ್ಯಕ್ಷ ದಿಲೀಪ್ ಅವರು ಮಾತನಾಡ್ತಾ ಇದ್ದಾರೆ. ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ನಾವು ಈ ಉಚಿತ ಬಸ್ ಪಾಸ್ ಆಗಿರ್ಬೋದು, ಜೀವ ವಿಮೆ ಆಗಿರ್ಬೋದು, ಎಲ್ಲ ಅನುಕೂಲಗಳನ್ನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಂಘ, ಕಾರ್ಯನಿರತ ಪತ್ರಕರ್ತರ ಸಂಘ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿ ಸರ್ಕಾರದ ಯೋಜನೆಗಳನ್ನು ಪತ್ರಕರ್ತರು ಕೊಡ್ತಾ ಇದೆ ಸರ್.
ತಮ್ಮ ಹೆಸರೇನ್ರಿ, ತಾವೇನಿದ್ರಿ?
ರಾಜು ಎಂ ತಳವಾರ್, ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಎಸ್.